ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಒಂದು ಒಳ್ಳೆ ವಿಡಿಯೋನ ಹಾಕಿದ್ದೀನಿ, ವಿಡಿಯೋನ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳದೆ ಇದ್ದವರು. ಬನ್ನಿ, ಈ ಹೂವಿನ ಹೆಸರು ಯಾರಿಗಾದ್ರೂ ಗೊತ್ತಾ? ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ತುಂಬಾ ಚೆನ್ನಾಗಿರುವಂಥ ಹೂವು ಇದು. ಇದು ದಾಸವಾಳ ಜಾತಿಗೆ ಸೇರಿರುವುದು, ದಾಸವಾಳನೇ ಇದ್ರ ಹೆಸರು. ನನಗೆ ಗೊತ್ತಿರೋ ಪ್ರಕಾರ ಇದ್ರ ಹೆಸರು ಮೂಗು ದಾಸವಾಳ ಅಂತ ಕರೀತಾರಂತೆ, ಮೂಗು ದಾಸವಾಳ ಅಂತ ಕರೀತಾರೆ, ಮಿಟ್ಟೆ ದಾಸವಾಳ, ಮೊಗ್ಗು ದಾಸವಾಳ ಅಥವಾ ಇದಕ್ಕೆ ಮೆಣಸು ದಾಸವಾಳ ಅಂತ ಕೂಡ ಕರೀತಾರೆ. ಇದರಲ್ಲಿ ನನಗೆ ಗೊತ್ತಿರೋ ಹಾಗೆ ಎರಡೇ ಜಾತಿ ನನಗೆ ಗೊತ್ತಿರೋದು. ಇನ್ನೂ ಬೇರೆ ಬೇರೆ ಕಲರ್ಸಲ್ಲಿ ಇದೆಯಾ ಯಾವುದು ಯಾರಾದರೂ ನೋಡಿದ್ದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಇದರ ಹೆಸರು ಕೂಡ ನಿಮ್ಮ ಕಡೆ ಏನೇನು ಅಂತ ಕರೀತಾರೆ ಈ ಹೆಸರಿಗೆ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಆಗಿ. ಒಳ್ಳೊಳ್ಳೆ ವಿಡಿಯೋಗಳಿದೆ, ದಾಸವಾಳಗಳ ಬಗ್ಗೆಯೇ ಇದೆ, ಅಡುಗೆ ವಿಡಿಯೋಗಳು ಕೂಡ ಇದೆ, ನೋಡಿ. ಒಂದು ಲೈಕ್ ಮಾಡಿ, ವಿಡಿಯೋಗೆ ಕಮೆಂಟ್ ಹಾಕಿ, ಮತ್ತು ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ. ಬನ್ನಿ, ಇದು ಇದಕ್ಕೆ ಇಂಗ್ಲೀಷ್ನಲ್ಲಿ ಸ್ಲೀಪಿಂಗ್ ಹೈಬಿಸ್ಕಸ್ ಅಂತ ಕರೀತಾರೆ. ಯಾಕಂದರೆ ಇದು ನಿದ್ದೆ ಮಾಡ್ತಾ ಇರುತ್ತೆ ಅಂತಲೇ ಇರಬೇಕು. ಅಂದರೆ ಅರಳೆಲ್ಲ ಮುಚ್ಚಿ ಇರುತ್ತೆ ಯಾವಾಗೂ ಇದು. ಇದರ ಪೆಟಲ್ಸ್ಗಳು ತೆರ್ಕೊಂಡಿರಲ್ಲ ಯಾವಾಗೂ ಕೂಡ, ಅದಕ್ಕೆ ಇದಕ್ಕೆ ಸ್ಲೀಪಿಂಗ್ hibiscus ಅಂತ ಕರೀತಾರೆ. ಇದು ಮೊಗ್ಗು ದಾಸವಾಳ ಅಂತಲೂ ಕರೀತಾರೆ, ಮೂಗು ದಾಸವಾಳ ಅಂತಲೂ ಕರೀತಾರೆ. ಬನ್ನಿ, ಇದರ ಎಲೆಗಳು ಹೇಗಿದೆ ಅಂದರೆ ಸೇಮು ದಾಸವಾಳ ಎಲೆ ಥರನೇ ಇರೋದು, ದಾಸವಾಳ ಜಾತಿಯೇ ಇದು. ಯಾವ ಥರ ದಾಸವಾಳ ಎಲೆಗಳು ಲೋಳೆ ರೀತಿ ಇರುತ್ತೆ ಮತ್ತು ಈ ಹೂವು ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಇರುತ್ತೆ ಇದು ಕೂಡ. ಆದರೆ ಇದು ಅರಳಲ್ಲ ಅಷ್ಟೇ. ಎಲೆಗಳು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುತ್ತೆ, ಸ್ವಲ್ಪ ಉದ್ದು ಉದ್ದವಾಗಿರುತ್ತೆ, ಮತ್ತು ತುಂಬಾ ಚೆನ್ನಾಗಿರುತ್ತೆ ಎಲೆಗಳು ಕೂಡ. ಮೊಗ್ಗುಗಳು ನೋಡಿ ಎಷ್ಟು ಚಂದ ಮೊಗ್ಗು ಸಹ ಬಿಟ್ಟಿದೆ. ನಮ್ಮ ಮನೆಯಲ್ಲಿ ಎರಡು ಜಾತಿ ಇದೆ. ಅಂದರೆ ಮೊದಲೆಲ್ಲ ಇದನ್ನು ಇದನ್ನು ಹೂವಿಗೋಸ್ಕರನೇ ಅಂತಲೇ ಬೆಳೆಸ್ತಿರ್ಲಿಲ್ಲ, ಬೇಲಿ ಹತ್ರ ಎಲ್ಲ ನೆಟ್ಟಿರ್ತಿದ್ರು. ಈಗೂ ಕೂಡ ಅಲ್ಲೇ ಇದೆ ಅದು. ಆದರೆ ಅದು ಸ್ವಲ್ಪ ನಶಿಸಿ ಹೋಗದೆ ಇರೋ ಹಾಗೆ ನಾನು ಕಾಪಾಡ್ಕೊಂಡು ಬಂದಿದ್ದೀನಿ ಅದನ್ನು. ಹೆಚ್ಚಿನವರ ಮನೆಯಲ್ಲಿ ಇದನ್ನು ಕಡಿದು ಬಿಸಾಡಿರ್ತಾರೆ. ನನಗೆ ದಾಸವಾಳ ನನಗೆ ಗೊತ್ತಲ್ಲ ನಿಮಗೆ, gardening ಅಂದರೆ ತುಂಬಾ ಇಷ್ಟ, ಹೂವಿನ ಗಿಡ ಬೆಳೆಸೋದು ಅಂದರೂ ಕೂಡ ಇಷ್ಟ. ಹಾಗಾಗಿ ಇವನ್ನ ಉಳಿಸ್ಕೊಂಡಿದ್ದೀನಿ. ಹೋಗೇ ಬಿಡ್ತು ಅಂತ ಅಂದ್ಕೊಂಡಿದ್ದೆ ನಾನು. ಈಗ ಇದ್ರ ಬಗ್ಗೆ ತುಂಬಾ ಕೇರ್ ಮಾಡ್ತಾ ಇದ್ದೆ, ಸಿಕ್ಕಿತ್ತು ವಾಪಸ್ ನನಗೆ ಈ ಗಿಡ. ಅದಕ್ಕೋಸ್ಕರ ಅದನ್ನು ಬೆಳೆಸೋಣ ಅಂತ. ಇದಕ್ಕೇನು ನೀರು ಹಾಕಬೇಕಾಗಿರುವಂಥ ಅವಶ್ಯಕತೆ ಇರಲ್ಲ, ಮಳೆ ನೀರೇ ಸಾಕಾಗುತ್ತೆ. ಇದನ್ನು ಬೆಳೆಸೋ ರೀತಿ ಅಂದರೆ ಕಟಿಂಗ್ ಮಾಡಿ ಮಾಮೂಲಾಗಿ ಕುಂಡದಲ್ಲೂ ಹಾಕ್ಬೋದು, ಹಾಗೆ ಕೂಡ ನೆಡ್ಬೋದು. ಇದನ್ನು ಕಟ್ಟಿಂಗ್ಸ್ ಮಾಡಿ ಬೆಳೆಯುತ್ತೆ, ಬೇಗ ಚೆನ್ನಾಗಿ ಬೆಳೆಯುತ್ತೆ. ಯಾಕಂದರೆ ಇದೇನು ಕಸಿ ಗಿಡ ಅಲ್ಲ ಅಲ್ವಾ, ಮಾಮೂಲಾಗಿರುವಂಥ ದಾಸವಾಳವೇ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಏನಾದರೂ ನಿಮಗೆಲ್ಲಾದರೂ ಸಿಕ್ಕಿದರೆ ತಂದು ನೆಡಿ. ದಿನಾ ಪೂಜೆಗಂತೂ ಹೂವಂತೂ ಸಿಗುತ್ತೆ, ಅಷ್ಟು ಪೂಜೆಗೂ ಸಹ ಬಳಸ್ಬೋದು ಇದನ್ನು. ಅದೇ ರೀತಿ ಕೆಂಪದದು ಈರುಳ್ಳಿ ಸಿಪ್ಪೆ ಬಣ್ಣ, ಆದರೆ ಕಲ್ಲರು ಅಷ್ಟು ಗೊತ್ತಾಗಲ್ಲ, ಈರುಳ್ಳಿ ಸಿಪ್ಪೆ ಥರ ಎಲ್ಲ ತುಂಬ ಲೈಟು ಪಿಂಕ್ ಆಗಿ ಇತ್ತದು. ಇದು ರೆಡ್ ಕಲರ್ ಇದೆ. ಇದು ಇದು ಸಹ ಹೂ ಬಿಟ್ಟಿದೆ ನೋಡಿ. ಸೇಮ್ ಅದೇ ರೀತಿಯೇ ಎಲೆನೂ ಸೇಮೇ, ಕಲರ್ ಮಾತ್ರ ಚೇಂಜು ಈ ಥರ. ಇದು ಮೊಗ್ಗಾಗಿ ಇರೋದು. ಇದಕ್ಕೆ ಮೆಣಸು ದಾಸವಾಳ ಅಂತಲೂ ಕರೀತಾರೆ, ಯಾಕಂದರೆ ಕೆಂಪು ಬಣ್ಣ ಇರೋದ್ರಿಂದ ಇರ್ಬೋದು, ಮತ್ತು ಮೆಣಸಿನ ಆಕಾರದಲ್ಲಿ ಇರೋದ್ರಿಂದ ಇದಕ್ಕೆ ಮೆಣಸು ದಾಸವಾಳ ಅಂತ ಕರಿಬೋದು. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಕರೀತಾರೆ. ನಮ್ಮ ಕಡೆ ಇದನ್ನು ಮಿಟ್ಟೆ ದಾಸವಾಳ, ಮೊಗ್ಗು ದಾಸವಾಳ, ಮೂಗು ದಾಸವಾಳ ಅಥವಾ ಮೂಕು ದಾಸವಾಳ ಅಂದರೆ ಇದು ಅರಳಲ್ಲ ಎಲ್ಲ, ಅದಕ್ಕೋಸ್ಕರ ಆ ರೀತಿ ಹೆಸರಿರ್ಬೋದು. ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿ. ಮತ್ತು ಇದರ ಸೊಪ್ಪು ಸೇಮ್, ಎಲೆಗಳು ಸೇಮ್ ದಾಸವಾಳ ಥರವೇ. ಈ ವಿಡಿಯೋಗೊಂದು ಲೈಕ್ ಮಾಡಿ. Thank you.